ಬಲಿಗಾಗಿ ಕಾಯ್ತಾ ಇದೆ ಮಾಗಡಿ ರಸ್ತೆಯ ಸ್ಪೀಡ್ ಬ್ರೇಕರ್, ಕೂಡಲೇ ಎಚ್ಚೆತ್ತುಕೊಳ್ಳದಿದ್ರೆ ಅಪಾಯ. ಬೆಂಗಳೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ವಾಹನ ಚಾಲನೆ ಮಾಡುವಾಗ ಎಚ್ಚರ ತಪ್ಪಿದ್ರೆ ಕಾದಿದೆ ಅಪಾಯ. ಬೆಂಗಳೂರಿನ ರಸ್ತೆಗಳದ್ದು ಒಂದು ಕಥೆಯಾದ್ರೆ ರಸ್ತೆಗಳ ಮೇಲೆ ಹಾಕಿರೋ ಸ್ಪೀಡ್ ಬ್ರೇಕರ್ ಕಥೆಯೇ ಬೇರೆ. ಸ್ಪೀಡ್ ಕಂಟ್ರೋಲ್ಗೆ ಅಂತ ಸ್ಪೀಡ್ ಬ್ರೇಕರ್ ಇರಬೇಕು, ಆದ್ರೆ ಈ ರಸ್ತೆಯಲ್ಲಿ ಆ ಸ್ಪೀಡ್ ಬ್ರೇಕರ್ನಿಂದ ಅಪಘಾತದ ಆತಂಕ ಮೂಡಿದೆ. ಅಂದ ಹಾಗೆ ಈ ಡೇಂಜರಸ್ ಸ್ಪೀಡ್ ಬ್ರೇಕರ್ ಇರುವುದು ಮಾಗಡಿ ರಸ್ತೆಯಲ್ಲಿ, ಲುಲು ಮಾಲ್ ಪಕ್ಕದಲ್ಲಿರುವಂತಹ ಮಾಗಡಿ ರಸ್ತೆಯಲ್ಲಿ ಸುಮಾರು ತಿಂಗಳುಗಳಿಂದ ಸ್ಪೀಡ್ ಬ್ರೇಕರ್ ಹಾಳಾಗಿದೆ. ರಸ್ತೆಯಲ್ಲಿ ಸಾಗುವಂತಹ ವಾಹನ ಸವಾರರು ಈ ಸ್ಪೀಡ್ ಬ್ರೇಕರ್ ದಾಟಿದ್ರೆ ಅಪಾಯದ ಗಡಿ ದಾಟಿದಂತೆ. ಆ ಮಟ್ಟಿಗೆ ಸ್ಪೀಡ್ ಬ್ರೇಕರ್ ಭೀತಿಯನ್ನ ಹುಟ್ಟಿಸಿದೆ. ಇನ್ನು ಈ ರಸ್ತೆಯಲ್ಲಿನ ಸ್ಪೀಡ್ ಬ್ರೇಕರ್ ಅಪಾಯವನ್ನ ತಂದೊಡ್ಡುತ್ತಲೇ ಇದೆ. ಸಂಪೂರ್ಣ ಬೋಲ್ಟ್ಗಳು ಕೂಡ ಮೇಲೆತ್ತಿದೆ. ಟೂ ವೀಲರ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಕಾರುಗಳಂತಹ ಈ ಸ್ಪೀಡ್ ಬ್ರೇಕರ್ ದಾಟಲು ಹರಸಾಹಸವನ್ನ ಪಡುವಂತಾಗಿದೆ. ಪ್ರತಿದಿನ ವಾಹನ ಸವಾರರು ಎದ್ದು ಬಿದ್ದು ಹೋಗ್ತಾ ಇದ್ದಾರೆ. ಪ್ರತಿದಿನ ಅಪಘಾತ ಮಾಮೂಲಿ ಅನ್ನುವಂತಾಗಿದೆ. ಅದೃಷ್ಟ ಅಂದ್ರೆ ದೊಡ್ಡ ಮಟ್ಟದ ಅವಘಡ ಸಂಭವಿಸಿಲ್ಲ. ಈ ಮಾಗಡಿ ರಸ್ತೆಯಲ್ಲಿ ಸ್ಪೀಡ್ ಬ್ರೇಕರ್ ಬೋಟ್ಗಳು ಮೇಲೆ ಎದ್ದಿದ್ರು ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದನ್ನ ಗಮನ ಹರಿಸಿಲ್ಲ. ವಾಹನ ಸವಾರರು ಸ್ವಲ್ಪ ಯಾಮಾರಿದ್ರೆ ಅಪಘಾತ ಗ್ಯಾರಂಟಿ. ಈ ರೀತಿ ಇದ್ರೂ ಕೂಡ ಸರಿಪಡಿಸದ ಬಿಬಿಎಂಪಿ ವಿರುದ್ಧ ವಾಹನ ಸವಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಈ ಸ್ಪೀಡ್ ಬ್ರೇಕರ್ನಿಂದ ಯಾರಾದರೂ ಸಾಯುವವರೆಗೆ ಯಾರೂ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ ಅನ್ಸುತ್ತೆ. ಈ ಸ್ಪೀಡ್ ಬ್ರೇಕರ್ ತೆಗೀರಿ, ಇಲ್ಲ ದುರಸ್ತಿ ಮಾಡಿ ಅನ್ನೋದೇ ಜನರ ಅಭಿಪ್ರಾಯ. ಇನ್ನೊಂದು, ಎಲ್ಲೆಂದರಲ್ಲಿ ಬಿದ್ದಿರುವಂತಹ ಉಪಕರಣಗಳು, ಜಲ್ಲಿಕಲ್ಲಿನಿಂದ ಕೂಡಿದ ರಸ್ತೆಗಳು, ಅರ್ಧಂಬರ್ಧ ಕಾಮಗಾರಿ, ಅಭಿವೃದ್ಧಿ ಹೆಸರಿನಲ್ಲಿ ಅಧ್ವಾನ ಆಗಿ ಹೋಗಿರುವ ಮತ್ತಿಕೆರೆ ಬಳಿಯ ಜೆಪಿ ಪಾರ್ಕ್ನ ದುಸ್ಥಿತಿ ಇದು. ಈ ಹಿಂದೆ ನಗರದ ಎಲ್ಲೆಡೆಯಿಂದ ಜನರು ತಮ್ಮ ಮಕ್ಕಳೊಂದಿಗೆ ಪಾರ್ಕಿಗೆ ಬರ್ತಾ ಇದ್ರು. ಪಾರ್ಕ್ನಲ್ಲಿ ಮಕ್ಕಳಿಗೆ ಆಟವಾಡಲು ಜೋಕಾಲಿ, ಜಾರುಬಂಡಿ ಸೇರಿ ಇನ್ನಿತರ ಆಟೋಪಕರಣಗಳಿತ್ತು. ಸ್ವಿಮ್ಮಿಂಗ್ ಪೂಲ್, ಗ್ಯಾಲರಿ, ಸಂಗೀತ ಕಾರಂಜಿಯಿಂದ ಮಕ್ಕಳನ್ನ ಆಕರ್ಷಿಸಿತ್ತು. ಆದರೆ ನಾಲ್ಕು ತಿಂಗಳ ಹಿಂದೆ ಬಿಬಿಎಂಪಿ ನವನಗರೋತ್ಥಾನ ಯೋಜನೆಯಡಿಯಲ್ಲಿ ಪಾರ್ಕ್ ಅಭಿವೃದ್ಧಿಗೆ ಮುಂದಾಗಿ ಎಲ್ಲವನ್ನ ಕಿತ್ತು ಹಾಳು ಮಾಡಿದೆ. ಪಾರ್ಕ್ನಲ್ಲಿ ವಾಕಿಂಗ್ ಮಾಡುವ ರಸ್ತೆಯನ್ನು ಹೈಟೆಕ್ ಮಾಡುವ ನೆಪದಲ್ಲಿ ಕಿತ್ತು ಹಾಕಲಾಗಿದೆ. ಆದರೆ ಆ ಕೆಲಸ ಅರ್ಧದಲ್ಲೇ ನಿಂತಿರುವ ಕಾರಣ ರಸ್ತೆಗಳು ಕೆಲವು ಕಡೆ ಜಲ್ಲಿಕಲ್ಲು ಮಣ್ಣಿನಿಂದ ಕೂಡಿದ್ದು ಜನ ವಾಕಿಂಗ್ ಮಾಡಲು ಕೂಡ ಪರದಾಡ್ತಾ ಇದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.